Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಈ ಒಂದು ವ್ಲಾಗನ್ನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊಸಲು ಪೂಜೆ ಮಾಡೋದ್ರ ಮೂಲಕ ಒಂದು ಸಿಂಪಲ್ ಆಗಿರುವ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ.
ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುವಂತಹ ಒಂದು ರೆಸಿಪಿ ಅಥವಾ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಎರಡು ಬೆಟ್ಟದ ನಲ್ಲಿಕಾಯನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡಿಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿದೆ, ಈ ಒಂದು ನಲ್ಲಿಕಾಯಲ್ಲಿ ಅತಿ ಹೆಚ್ಚಿನ ವಿಟಮಿನ್ ಸಿ ಇರುತ್ತೆ. ಇದರಿಂದ ನಮ್ಮ ಚರ್ಮ ಮತ್ತು ನಮ್ಮ ಕೂದಲ ಬೆಳವಣಿಗೆಗೆ ಸಹಾಯವಾಗುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ, ರಕ್ತ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ನಲ್ಲಿಕಾಯಿ ಸೇವನೆಯಿಂದ ಮಧುಮೇಹ ಹಾಗೆ ಕೊಲೆಸ್ಟ್ರಾಲನ್ನು ಸಹಿತ ಕಡಿಮೆ ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇಲ್ಲಿ ನಾನು ನಲ್ಲಿಕಾಯಿ ಪೀಸಸನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಸ್ಪೂನಷ್ಟು ಹನಿ ಜೇನುತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ನಲ್ಲಿಕಾಯನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದ್ರಿಂದ ಅದ್ರ ಬೆನಿಫಿಟ್ ಗೊತ್ತಾಗುತ್ತೆ ನಮಗೆ. ಇವಾಗ ಕಾಲು ಚಮಚ ಪೇಪರ್ ಪೌಡ್ರು, ಅಂದರೆ ಕಾಳು ಮೆಣಸಿನ ಪುಡಿ ಬರುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೇವನೆಯನ್ನು ಮಾಡೋದ್ರಿಂದ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಟು ನಮಗೆ ಸಿಗತ್ತೆ. ಈ ನಲ್ಲಿಕಾಯಿನ ಡೈಲಿ ಸೇವನೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ಈ ಉಪ್ಪಿನಕಾಯಿ ರೀತಿಯಲ್ಲಿ ಸೇವನೆ ಮಾಡ್ಬೋದು. ಒಟ್ಟು ನಾವು ಡೈಲಿ ಒಂದೊಂದು ನಲ್ಲಿಕಾಯನ್ನು ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಬೆಳಗಿನ ತಿಂಡಿಗೆ ನಾನಿಲ್ಲಿ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಶಾವಿಗೆನ ತೊಗೊಂಡಿದ್ದೀನಿ. ಹಾಗೆ ಕಟ್ ಮಾಡಿರುವಂತಹ ಈರುಳ್ಳಿ, ಕಟ್ ಮಾಡಿರುವಂತಹ ಹಸಿಮೆಣಸು, ಎರಡು ಮೀಡಿಯಮ್ ಸೈಜ್ ಟೊಮೊಟೊ, ಹಾಗೆ ಬೀನ್ಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟನ್ನು ಸಿಪ್ಪೆ ತೆಗೆದ್ಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿನ ನಾನು ತೊಗೊಂಡಿದ್ದೀನಿ. ತುಂಬ ಕಡಿಮೆ ಸಮಯದಲ್ಲಿ ಹಾಗೆ ಉದ್ರುದ್ರಾಗಿ ತುಂಬ ಈಸಿಯಾಗಿ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ಬೋದು. ಅದಕ್ಕೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಎರಡು ಲೋಟದಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚುತ್ತಿದ್ದೀನಿ. ನೀರು ಕುದಿ ಕುದಿಬೇಕಾದ್ರೆ ನಾವು ಈ ಶಾವಿಗೆನ ಹಾಕಬೇಕಾಗತ್ತೆ. ನೋಡಿ, ಇವಾಗ ನೀರು ಕುದೀತಾ ಇದೆ. ಇದಕ್ಕೆ ನಾನು ಕಾಲು ಸ್ಪೂನಷ್ಟು ಅರ್ಶಿನ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಅರ್ಶಿನ ನೀವು ಒಗ್ಗರಣೆಗೆ ಹಾಕೋದಕ್ಕಿಂತ ನೀರಲ್ಲಿ ಹಾಕಿದ್ರೇ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಅದೇ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಏನು ಶಾವಿಗೆನ ಇಟ್ಕೊಂಡಿದ್ದೀವಿ ಆ ಶಾವಿಗೆನ ನಾನಿವಾಗ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕೆ ಅಂತ ಹೇಳಿದ್ರೆ ಗಂಟಾಗ್ಬಿಟ್ಟು ಮುದ್ದೆ ರೀತಿ ಆಗುತ್ತೆ. ಹಾಕಿದ ತಕ್ಷಣ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಎರಡು ನಿಮಿಷ ನಾವು ತಟ್ಟೆಯನ್ನು ಮುಚ್ಚಬೇಕಾಗತ್ತೆ. ಎರಡು ನಿಮಿಷ ಆದ ನಂತರ ನೋಡಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಇರುವಾಗಲೇ ನಾವು ಅದನ್ನು ಬಸ್ಕೊಳ್ಬೇಕಾಗತ್ತೆ. ತುಂಬ ಮೆದುವಾದರೆ ತುಂಬ ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಇರಬೇಕಾದ್ರೆ ನಾವು ಅದನ್ನು ಈ ರೀತಿಯಾಗಿ ಈ ಪಾತ್ರೆಗಳಿರುತ್ತಲ್ಲ, ಹೋಲಿರುವಂತಹ ಪಾತ್ರೆಗಳಿರುತ್ತಲ್ವ, ಅದರಲ್ಲಿ ನಾನು ಬಸ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಒಂದು ಲೋಟ ನಾನು ತಣ್ಣೀರನ್ನು ಹಾಕ್ತಾಯಿದ್ದೀನಿ. ತಣ್ಣೀರನ್ನು ಹಾಕೋದ್ರಿಂದ ಮುದ್ದೆ ಆಗಲ್ಲ, ತುಂಬ ಉದುರುದ್ರಾಗಿ ಬರುತ್ತೆ. ಹಾಗಾಗಿ ಇವಾಗ ತಣ್ಣೀರನ್ನು ಹಾಕಾಗಿದೆ. ಇವಾಗ ಒಂದು ಐದು ನಿಮಿಷ ಬಿಡಬೇಕಾಗತ್ತೆ. ಅಷ್ಟರೊಳಗೆ ನಾವು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಪಾತ್ರೆಗೆ ಎರಡರಿಂದ ಮೂರು ಸ್ಪೂನಷ್ಟು ನಾನು ಆಯಿಲನ್ನು ಹಾಕ್ತಾಯಿದ್ದೀನಿ. ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಹಸಿ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಚಮಚ ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಮಚ ಜೀರಿಗೆನೂ ಸಹಿತ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹಿತ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಶಾವಿಗೆನ ಬಸ್ತು ಮಾಡೋದ್ರಿಂದ ತುಂಬ ಉದುರುದ್ರಾಗಿ ಬರುತ್ತೆ. ಕಟ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿನ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಫಸ್ಟ್ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಮೆಣಸಿನ್ಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ನೀರಲ್ಲಿ ಬಸ್ತು ಮಾಡೋದ್ರಿಂದ ತುಂಬಾ ಉದುರುದ್ರಾಗಿ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ಸಲ ನೀರು ಜಾಸ್ತಿ ಆಗ ತುಂಬ ಮುದ್ದೆ ರೀತಿಯಾಗಿ ಅಂಟ್ಕೊಳ್ಳುತ್ತೆ, ಇಲ್ಲ ಅಂತ ಹೇಳಿದ್ರೆ ನೀರು ಕಮ್ಮಿ ಆದಾಗ ಗಟ್ಟಿಯಾಗಿಬಿಡತ್ತೆ. ಹಾಗಾಗಿ ಇದನ್ನು ನಾನು ಬಸ್ದುಬಿಟ್ಟು ಈ ರೀತಿಯಾಗಿ ಉಪ್ಪಿಟ್ಟನ್ನು ಮಾಡ್ತೀನಿ. ಈಗ ತರಕಾರಿಗಳೆಲ್ಲ ಏನು ಕಟ್ ಮಾಡಿಟ್ಕೊಂಡಿದ್ವಿ ಅಷ್ಟು ತರಕಾರಿಗಳನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ತರಕಾರಿಗಳು ಬೇಗ ಬಾಡತ್ತೆ, ಹಾಗಾಗಿ ಉಪ್ಪನ್ನು ಹಾಕ್ತಿದ್ದೀನಿ. ತುಂಬ ಈಸಿಯಾಗಿ ಈ ಥರ ಮೆಥಡಲ್ಲಿ ನೀವು ಶಾವಿಗೆ ಉಪ್ಪಿಟ್ಟು, ಅದರಲ್ಲೂ ಉದ್ರುದ್ರಾಗಿರುವಂತಹ ಶಾವಿಗೆ ಉಪ್ಪಿಟ್ಟನ್ನು ಆರಾಮ್ಸೆ ಮಾಡ್ಬೋದು. ಇವಾಗ ನೋಡಿ, ಈ ಒಂದು ಒಗ್ಗರಣೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈ ರೀತಿಯಾಗಿ ಶಾವಿಗೆನ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಉದುರುದ್ರು ಮಾಡಿಕೊಂಡು ಇವಾಗ ಈ ಒಗ್ಗರಣೆಗೆ ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ತುಂಬ ಫಾಸ್ಟಾಗಿ ಮಾಡ್ಕೊಳ್ಬೋದು. ಒಂದು ಕಡೆ ನಾವು ಈ ಥರ ಶಾವಿಗೆನ ಬಸ್ದಿಟ್ಕೊಂಡ್ಬಿಟ್ಟು ಒಗ್ಗರಣೆ ರೆಡಿ ಮಾಡಿಕೊಂಡ್ರೆ ಅಷ್ಟೊತ್ತಿಗೆ ಶಾವಿಗೆ ಚೆನ್ನಾಗಿ ತಣ್ಣಗಾಗಿ ಉದುರುದ್ರಾಗಿರತ್ತೆ. ಅದನ್ನು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಶಾವಿಗೆ ಉಪ್ಪಿಟ್ಟು ತುಂಬ ಫಾಸ್ಟಾಗಿ ಆಗುತ್ತೆ. ಯಾರು ಬೇಕಾದರೂ ಸಹಿತ ಮಾಡ್ಬೋದು. ಇದಕ್ಕೆ ನಾನು ತೆಂಗಿನ ತುರಿ ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸನ ಹಾಕ್ತಾ ಇದ್ದೀನಿ. ಹಾಗೆ ಚಿಕ್ಕದಾಗಿ ಕೊಟ್ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಇದಿಷ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ಉಪ್ಪಿಟ್ಟು ತುಂಬಾ ಈಸಿಯಾಗಿ ಹಾಗೆ ತುಂಬಾ ಫಾಸ್ಟಾಗಿ ಹಾಗೆ ಉದ್ರುದ್ರಾಗಿ ಶಾವಿಗೆ ಉಪ್ಪಿಟ್ಟು ರೆಡಿಯಾಗುತ್ತೆ. ನೀವು ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ತುಂಬಾ ಸೂಪರಾಗಿರುತ್ತೆ. ಹಾಗೆ ನಾನು ಒಂದು ಆನ್ಲೈನಿಂದ ಒಂದು ಆರ್ಡರನ್ನು ಮಾಡಿದ್ದೆ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ತರಿಸಿರುವಂಥದ್ದು. ಇವಾಗ ನಾನು ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು moisturiser, Ponds super light ಮಾಯ್ಶ್ಚರೈಸರ್ನ ನಾನು ಆರ್ಡ್ರ್ ಮಾಡಿದ್ದೆ. ಇದು ಬಂದುಬಿಟ್ಟು ಇನ್ನೂರು ಎಮ್ ಎಲ್, ತುಂಬಾ ಚೆನ್ನಾಗಿ ಬರುತ್ತೆ. ನಂದು ಕಾಂಬಿನೇಷನ್ ಸ್ಕಿನ್ ಆಗಿರೋದ್ರಿಂದ ಈ ರೀತಿ ಜೆಲ್ ಟೈಪಲ್ಲಿ ಇರೋದು ನನ್ನ ಸ್ಕಿನ್ಗೆ ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗಾಗಿ ಆಯಿಲ್ ಸ್ಕಿನ್ ಆದವರಿಗೂ ಸಹಿತ ಇದು ತುಂಬಾ ಬೆಟರ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕ್ರೀಮಿ ಟೈಪಲ್ಲಿ ಇರೋದು ಮಾಯ್ಶ್ಚರೈಸರ್ ಯೂಸ್ ಮಾಡಿದಾಗ ಫೇಸ್ ಮತ್ತು ಆಯಿಲ್ ರೀತಿ ಆಗುತ್ತೆ. ಹಾಗಾಗಿ ಡ್ರೈ ಸ್ಕಿನ್ ಅವರಿಗೆ ಸ್ವಲ್ಪ ಕ್ರೀಮ್ ಟೈಪಲ್ಲಿ ಬರುತ್ತಲ್ಲ, ಅದು ಯೂಸ್ ಆಗುತ್ತೆ. ಬಟ್ ಕಾಂಬಿನೇಷನ್ನು ಮತ್ತು ಆಯಿಲ್ ಸ್ಕಿನ್ ಅವರಿಗೆ ಈ ಥರ ಲೈಟ್ ಜೆಲ್ಲೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಯಾವಾಗಲೂ ಪಾಂಡ್ಸ್ ಲೈಟ್ ಮಾಯ್ಶ್ಚರೈಸರ್ನೇ ತರಿಸುವಂಥದ್ದು. ನೋಡಿ, ಈ ರೀತಿಯಾಗಿ ಫುಲ್ ಜೆಲ್ ಟೈಪಲ್ಲಿ ಇದು ಇರುತ್ತೆ, ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನೋಡಿ ಎಷ್ಟು ಲೈಟಾಗಿದೆ ಅಂತ ಹೇಳಿ. ಬಟ್ ಇದನ್ನು ನಾವು ಫೇಸಿಗೆ ಹಾಕಿದಾಗ ಅಪ್ಲೈ ಮಾಡಿದ್ದೀವಿ ಅಂತಲೇ ಸಹಿತ ಅನಿಸೋದಿಲ್ಲ. ಡೈಲಿ ಮಾಯ್ಶ್ಚರೈಸರ್ನ ಯೂಸ್ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಇದ್ರ ಪ್ರೈಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಸಮಥಿಂಗ್ ಇದೆ. ಬಟ್ ಇದು ನನಗೆ ಆಫರಲ್ಲಿ ಟೂ ನೈಂಟಿ ಫೈವ್ಗೆ ನನಗೆ ಸಿಕ್ಕಿರುವಂಥದ್ದು. ಆಫರಲ್ಲಿ ತುಂಬ ಕಡಿಮೆಗೆ ಸಿಕ್ಕಿದೆ ಇದು ಇದು ಹಾಗೆ ಇನ್ನೊಂದು ಬಿನ್ ಬಂದುಬಿಟ್ಟು ನಾನು ಲಿಪ್ ಗ್ಲಾಸಸ್ಸನ್ನು ತರಿಸಿದ್ದೆ. ತುಂಬ ಟೈಮಿಂದ ಈ ರೀತಿಯಾಗಿ ಲಿಪ್ ಗ್ಲಾಸಸ್ಸನ್ನು ತರಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿರುವಂಥದ್ದು. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಟ್ರಾನ್ಸ್ಪರೆಂಟಾಗಿ ಇರುತ್ತೆ ಗ್ಲಾಸಸ್ ಮೀ ಅಂತ ಹೇಳಿಬಿಟ್ಟು. ಇದು ಬಂದುಬಿಟ್ಟು ಸ್ವಿಸ್ ಬ್ಯೂಟಿ ಅವ್ರದ್ದು ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ಇದ್ರ ಪ್ರೈಸ್ ಬಂದುಬಿಟ್ಟು ನನಗೆ ಇನ್ನೂರ ಮೂರು ರೂಪಾಯಿಗೆ ಆಫರಲ್ಲಿ ಸಿಕ್ಕಿರೋ ಅಂಥದ್ದು. ಒಂದು ಫಂಕ್ಷನಿಗೆ ಹೋಗೋದಿತ್ತು, ಹಾಗಾಗಿ ಸಿಂಪಲಾಗಿ ಇವಾಗ ಮೇಕಪ್ಪನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಲಿಪ್ ಬಾಂಬನ್ನು ಫಸ್ಟ್ ಯೂಸ್ ಮಾಡಿಬಿಟ್ಟು ಈ ರೀತಿ ಲಿಪ್ ಲೈನರನ್ನು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಕಲರ್ಸ್ದು ಮೆರೂನ್ ಕಲರ್. ಈ ಶೇಡನ್ನು ನಾನು ಲಿಪ್ ಲೈನರನ್ನ ಯೂಸ್ ಮಾಡಿದ್ದೀನಿ.
ಈ ಲಿಪ್ ಲೈನರ್ನ ಯೂಸ್ ಮಾಡೋದ್ರಿಂದ ಲಿಪ್ಸ್ಟಿಕ್ ಹಾಕಿದ ನಂತರ ಒಳ್ಳೆ ರೀತಿಯಾದಂಥ ಒಂದು ಫಿನಿಶಿಂಗನ್ನು ಕೊಡುತ್ತೆ. ಹಾಗಾಗಿ ಲಿಪ್ ಲೈನರನ್ನು ಯೂಸ್ ಮಾಡುವಂಥದ್ದು. ಇವಾಗ ನಾನು ಪಿಂಕ್ ಕಲರ್ ಲಿಪ್ಸ್ಟಿಕ್ಕನ್ನು ಹಾಕ್ತಾ ಇದ್ದೀನಿ. ನೀವು ಯಾವ ಕಲರ್ ನಿಮಗೆ ಇಷ್ಟ ಆಗುತ್ತೆ ನೀವು ಆ ಕಲರ್ ಶೇಡ್ ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ಬೋದು. ಇವಾಗ ಲಿಪ್ಸ್ಟಿಕ್ಕನ್ನು ಹಾಕಿದ ನಂತರ ಲಿಪ್ಗೆ ಇವಾಗ ಅದು ಎರಡು ನಿಮಿಷ ಬಿಡಬೇಕಾಗತ್ತೆ ಲಿಪ್ಸ್ಟಿಕ್ ಹಾಕಿದ ನಂತರ. ಇವಾಗ ಇದೇನು lip glosses ಇರುತ್ತೆ ಅದನ್ನು ಅಪ್ಲೈ ಮಾಡಬೇಕು. ಇದು lip glosses ಸಹಿತ ಅಪ್ಲೈ ಮಾಡೋದು ತುಂಬಾ ಈಸಿ, ಹಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಲಿಪ್ ಗ್ಲಾಸಸ್ ನಿಮಗೆ ಆನ್ಲೈನಲ್ಲಿ ಆರಾಮ್ಸೆ ಸಿಗತ್ತೆ. ಫ್ಲಿಪ್ಕಾರ್ಟು, ಮೀಶೋ ಅಥವಾ ನಾಯ್ಕಾ, ಅಮೆಝಾನ್ ಇದರಲ್ಲೂ ಸಹಿತ ನಿಮಗೆ ಸಿಗತ್ತೆ. ನೀವು ಬೇಕಾದರೆ ಇದನ್ನು ಬೈ ಮಾಡ್ಕೊಳ್ಬೋದು. ನೋಡಿ, ಅಪ್ಲೈ ಮಾಡಿದ ನಂತರ ಎಷ್ಟು ಚೆನ್ನಾಗಿದು ಕಾಣ್ತಿದೆ ಅಂತ ಹೇಳಿಬಿಟ್ಟು ಲಿಪ್ಪು ತುಂಬ ಶೈನಿಯಾಗಿ ಕಾಣಿಸುತ್ತೆ. ನನಗೆ ಈ ಒಂದು ಸ್ವಿಸ್ ಬ್ಯೂಟಿಯ ಗ್ಲಾಸಸ್ ಮೀ ತುಂಬಾ ಇಷ್ಟ ಆಗಿದೆ. ಹಾಗೆ ಸಿಟಿಗೆ ಹೋದಾಗ ಒಂದು ಜ್ಯುವೆಲರಿನ ತಂದಿದ್ದೆ ನೋಡಿ. ಇದು ಇದಕ್ಕೆ ನಾನು ಒನ್ ಫಾರ್ಟಿ ರುಪೀಸ್ ಕೊಟ್ಟಿರೋ ಅಂಥದ್ದು. ಸಿಂಪಲಾಗಿದೆ, ಬಟ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಬಂದ್ಬಿಟ್ಟು ಸಿಲ್ವರ್ ಕಲರು, ತುಂಬಾ ಇಷ್ಟ ಆಯಿತು ನನಗಿದು. ಇದ್ರ ಇಯರಿಂಗ್ಸ್ ಬಂದ್ಬಿಟ್ಟು ಈ ರೀತಿ ಫ್ಲವರ್ ರೀತಿ ಹಾಗೆ ಲೀಫ್ ರೀತಿ ಇದೆ ನೋಡಿ. ಇದು ಸಹಿತ ತುಂಬಾ ಚೆನ್ನಾಗಿದೆ. ಹಾಗೆ ಈ ಹಂಡ್ರೆಡ್ ರುಪೀಸ್ಗೆ ಫೋರ್ ಬ್ಯಾಂಗಲ್ ಸಹಿತ ತೊಗೊಂಡಿದ್ದೀನಿ. ಇದು ಸಹಿತ ತುಂಬಾ ಚೆನ್ನಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. Thank you for watching. Bye.